ಮಳೆಗೆ ಗೋವಿನ ಜೋಳದ ಬೆಳೆ ಹಾನಿ, ಸರ್ಕಾರ ತಕ್ಷಣ ಪರಿಹಾರ ನೀಡಲು ರೈತರ ಒತ್ತಾಯ. ಲಕ್ಷ್ಮೇಶ್ವರ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆ ಬುಧವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದ ಅಡ್ರಕಟ್ಟಿ ಗ್ರಾಮದ ರೈತ ನಿಂಗಪ್ಪ ಬಸಪ್ಪ ರೊಳ್ಳಿ ಬಾಟೂರು ರಸ್ತೆಯಲ್ಲಿ ಬರುವ ಸರ್ವೆ ನಂಬರ್ 47/6ರಲ್ಲಿ ಜಮೀನಿನಲ್ಲಿ ಬೆಳೆದ ಗೋವಿನ ಜೋಳ ಬೆಳೆ ಸಂಪೂರ್ಣ ಹಾನಿಯಾಗಿದ್ದು, ಕಳೆದ ಕೆಲವು ದಿನಗಳ ಹಿಂದೆ ಸುರಿದ ಮಳೆಯಿಂದ ಹೆಸರು, ಅಲಸಂದಿ, ಶೇಂಗಾ, ಗೋವಿನ ಜೋಳ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಬೆಳೆಗೂ ಸಹ ಇನ್ನುವರೆಗೂ ಪರಿಹಾರ ಒದಗಿಸಿಲ್ಲ. ಇದರಿಂದ ರೈತರು ಬೆಳೆ ಬೆಳೆಯಲು ಮಾಡುವ ಹಣ ಸಹ ಬಾರದೆ ತುಂಬಾ ತೊಂದರೆಯನ್ನ ಅನುಭವಿಸುವಂತಹ ಆಗಿದ್ದು, ಸರ್ಕಾರ ತಕ್ಷಣವೇ ಬೆಳೆ ಹಾನಿಯಾದ ಎಲ್ಲ ರೈತರಿಗೂ ತಕ್ಷಣ ಪರಿಹಾರ ಒದಗಿಸಬೇಕು. ಅಡ್ರಕಟ್ಟಿ ಗ್ರಾಮದ ರೈತರಾದ ನಿಂಗಪ್ಪ ರೊಳ್ಳಿ, ಯಲ್ಲಪ್ಪ ಗಡಿಯಪ್ಪನವರ್, ಶರಣಪ್ಪ ಬಂಗಿ ಅವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. Bureau report Veeranna Hadapad, Prajapower TV.
ನನ್ನ ಹೆಸರು ಯಲ್ಲಪ್ಪ ಕರಿಯಪ್ಪ ಗಡಿಯಪ್ಪನವ್ರು ಅಂತೇಳಿ. ನಾವು ಅಡ್ರಕಟ್ಟಿಯವರು, ಲಕ್ಷ್ಮೇಶ್ವರ ತಾಲೂಕು. ಈಗ ಮಳೆ ಭಾಳ ಆಗಿ ಒಂದು ತಿಂಗಳ ಹೊರಗಾಗಿತ್ತು. ಆದ್ರೆ ಈಗ ಮತ್ತೆ ಮಳೆ ಸುರಿಯಾಗತ್ತಿಂದ ಗೋಂಜಾಳ ಒಂದು ಬಂದಿದ್ವು. ಗೋಂಜಾಳ ಈಗ ಅವು ಹಾಳಾಗೋ ಪರಿಸ್ಥಿತಿಗೆ ಬರಾಕತ್ತೇವು. ಹಿಂಗೆ ಮಳೆ ಇನ್ನು 2 ದಿನ ಆದ್ರೆ ಗೋಂಜಾಳನು ನಮ್ಗೆ ಲಾಸ. ನಾವು ಇನ್ನು ಮುಂದೆ ರೈತಾಪಿ ಮಾಡುವಂಥದ್ದು ಇನ್ನು ಬಿಟ್ಟು ಬಿಡ್ತೇವೆ ನಾವು. ಬಿಟ್ಟು ಆಮೇಲೆ ಬೇರೆ ಏನಾರು ಉದ್ಯೋಗ ಮಾಡ್ಕೊಂಡು ಹೋಗ್ತೀವಿ ನಾವು.
ನಿನ್ನೆ ರಾತ್ರಿ ಸುರಿದಂಥ ಮಳೆಯಿಂದ ಗ್ವಾಂಜಾಳ ಭಯಂಕರ ಹಾನಿಯಾಗಿರುತ್ತದೆ. ಈ ಹಿಂದೆ ಹೆಸರು, ಉಳ್ಳಾಗಡ್ಡಿ, ಆ ಬಳಿಕ ಸೋಯಾಬೀನು, ಕಂಟಿ ಶೇಂಗಾ ಇವೆಲ್ಲ ಹಾನಿಯಾಗಿದ್ದಾವೆ. ಈಗ ಪರಿಹಾರ ಅಂಕರ ಇನ್ನೂವರೆಗೆ ಯಾವುದೂ ಬಂದಿಲ್ಲ. ಆ ಬಳಿಕ ಅಧಿಕಾರಿಗಳು ಭಯಂಕರ ನಿರ್ಲಕ್ಷ್ಯನ ಮಾಡ್ತಿದ್ದಾರೆ. ಬಂದ ಅಧಿಕಾರಿಗಳು ಏನು ಚರ್ಚೆಯನ್ನು ಮಾಡುತ್ತಾ ಇಲ್ಲ. ಇದನ್ನು ಕೂಡಲೇ ಪರ್ಯಾಯ ಬಿಡುಗಡೆ ಮಾಡಿಕೊಡ್ಬೇಕಂತ ಸಿದ್ದರಾಮಯ್ಯ ಅವರನ್ನು ಕೇಳ್ಕೊತಾ ಇದ್ದೀನಿ. ಸಮೀಕ್ಷೆ ಮಾಡ್ತಾ ಇದ್ದಾರೆ ಒಟ್ಟು ಇನ್ನೂವರೆಗೆ ಏನು ಪರಿಹಾರ ಅಂಕರು ಬಂದಿಲ್ಲ, 1 ರೂಪಾಯಿ ಬಂದಿಲ್ಲ. ಬೆಳೆ ಹಾನಿ ಅಂತೇಳಿ ಎಲ್ಲ ಕಡೆ ಘೋಷಣೆ ಮಾಡಿದ್ದಾರೆ, ಆದರೆ ಇನ್ನೂವರೆಗೆ 1 ರೂಪಾಯಿ ಬಂದಿಲ್ಲ. ಈ ನಮೂನಿ ಮಳೆಯಾಗಿ ಭಯಂಕರ ರೈತರದ ಸಾಲ ಬ್ಯಾಂಕ್ನವರು ಕಿರುಕುಳ ಕೊಡ್ತಿದ್ದಾರೆ. 1 ಲಕ್ಷದಿಂದ 1.5 ಲಕ್ಷ ರೂಪಾಯಿ ಖರ್ಚು ಮಾಡಿ ರೈತ ಭೂಮಿಗೆ ಹಾಕಿ ಎಲ್ಲ ನೀರಲ್ಲಿ ಹಾನಿಯಾಗಿದೆ.